ಗ್ರಾಮಾಂತರ ಪೊಲೀಸರು ಕಾರ್ಯಾಚರಣೆ, ನಾಲ್ವರು ಕಳ್ಳರು ಬಂಧನ. ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಉಪವಿಭಾಗ ಗ್ರಾಮಾಂತರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಕಳವು ಪ್ರಕರಣಗಳು ವರದಿಯಾಗಿದ್ದ ಹಿನ್ನೆಲೆಯಲ್ಲಿ ಕಳ್ಳರ ಜಾಡಿಗೆ ಬಲೆ ಬೀಸಿ ನಾಲ್ಕು ಮಂದಿ ಕಳ್ಳರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಗ್ರಾಮಾಂತರ ಪೊಲೀಸರು ಒಪ್ಪಿಸಿದ್ದಾರೆ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ತಕ್ಕಂಥ ಮಮತಾ, ನಾಗೇಂದ್ರ ಪ್ರಸಾದ್ ಒಳಗೊಂಡಂತೆ ವಿಶೇಷ ತಂಡ ರಚಿಸಿ ಕಳ್ಳರಿಂದ ಎರಡು ವಾಹನಗಳು, ಕೇಬಲ್ ವೈರ್, ಟೆಕ್ಸ್ ಮೋಟಾರ್ಗಳು, ಕಾರು ಬ್ಯಾಟರಿ, ನಗದು, ಬೆಳ್ಳಿ, ಕಂಚಿನ ವಸ್ತುಗಳು, ಗುಜರಿ ವಸ್ತುಗಳು ಮತ್ತು ಎಂಟು ಕುರಿಗಳು, ಎರಡು ಸಣ್ಣ ಹಸುಗಳು ಸೇರಿದಂತೆ ಒಟ್ಟು 8,87,200 ರೂಪಾಯಿಗಳ ಮಾಲನ್ನು ಜಪ್ತಿ ಮಾಡಿ ವಶಪಡಿಸಿಕೊಂಡಿದ್ದಾರೆ. ಕಳವು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿಗಳಾದ ಶಾಹಿದ್ ಖಾನ್, ಜಹಾಂಗೀರ್ ಮೊಹಲ್ಲಾ ಮುಳಬಾಗಿಲು ನಗರ, ತನ್ವೀರ್ ಪಾಷಾ, ರಹಮತ್ ನಗರ ಕೋಲಾರ, ಸೈಯದ್ ಸುಲ್ತಾನ್, ಇಂದಿರಾನಗರ ಶ್ರೀನಿವಾಸಪುರ ನಗರ, ಇಬ್ರಾಹಿಂ ಪಾಷಾ, ರಹಮತ್ ನಗರ ಕೋಲಾರ ಎಂಬ ನಾಲ್ಕು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡಿದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾಗಿರ್ತಕ್ಕಂಥ ದಿನೇಶ್, ನರಸಿಂಹ, ಮಂಜುನಾಥ ರೆಡ್ಡಿ, ನಂದನ್ ಕುಮಾರ್, ರಾಮಾಂಜನೇಯ, ಅರುಣ್, ಕೃಷ್ಣಮೂರ್ತಿ, ಶರಣಬಸವ, ಚಾಲಕ ಶ್ರೀನಿವಾಸ್ರನ್ನು ಎಸ್ಪಿ ಕುಶಲ್ ಚೌಕ್ಸೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಬ್ಬಂದಿಯನ್ನು ಅಭಿನಂದಿಸಿದ್ದಾರೆ.